ಆತನು ಶ್ರೀ ಸತ್ಯನಾರಾಯಣನ ಪ್ರಸಾದಕ್ಕೆ ಅನುಮಾನ ಮಾಡಿದ್ದರಿಂದ ಅತಿ ದುಃಖವನ್ನು ಹೊಂದಿದನು. ಅದು ಹೇಗೆಂದರೆ ಹೇಳುತ್ತೇನೆ ಕೇಳಿರಿ. ಒಂದು ದಿನ ಈ ರಾಜನು ಮೃಗದ ಬೇಟೆಗಾಗಿ ಅರಣ್ಯದಲ್ಲಿಯೇ ಹೋಗಿ ಅಲ್ಲಿ ತರತರದ ಮೃಗಗಳನ್ನು ಸಂಹಾರ ಮಾಡಿ ಒಂದು ಆಲದ ಬುಡದಲ್ಲಿ ಬಂದು ಕುಳಿತನು. ಅಲ್ಲಿ ಗೋಪಾಲಕರು ಅತಿ ಸಂತೋಷದಿಂದ ಭಕ್ತಿಯುತರಾಗಿ ಮಾಡುತ್ತಿರುವಂಥ ಶ್ರೀ ಸತ್ಯನಾರಾಯಣನ ಪೂಜೆಯನ್ನು ನೋಡಿ ರಾಜನು ಸೊಕ್ಕಿನಿಂದ ಅಲ್ಲಿಗೆ ಹೋಗಲಿಲ್ಲ ಮತ್ತು ನಮಸ್ಕಾರವೂ ಸಹ ಮಾಡಲಿಲ್ಲ. ಆ ಗೋಪಾಲಕರು ಅತಿ ಸಂತೋಷದಿಂದ ಶ್ರೀ ಸತ್ಯನಾರಾಯಣನ ಪೂಜೆಯನ್ನು ಮಾಡಿ ಭಗವಂತನಿಗೆ ಪ್ರಸಾದವನ್ನು ನೈವೇದ್ಯ ಮಾಡಿ ಆ ಗೋಪಾಲಕರು ನಮ್ಮ ರಾಜನು ಬಂದಿರುವನೆಂದು ಅವರು ಶ್ರೀ ಸತ್ಯನಾರಾಯಣನ ಪ್ರಸಾದವನ್ನು ರಾಜನ ಹತ್ತಿರದಲ್ಲಿ ತಂದಿಟ್ಟು ತಿರುಗಿ ತಮ್ಮ ಸ್ಥಾನಕ್ಕೆ ಹೋಗಿ ಎಲ್ಲರೂ ಕೂಡಿಕೊಂಡು ತಮ್ಮ ತಮ್ಮ ಇಷ್ಟಾನುಸಾರವಾಗಿ ಊಟವನ್ನು ಮಾಡಿದರು. ಆಗ ರಾಜನು ಶ್ರೀ ಸತ್ಯನಾರಾಯಣನ ಪ್ರಸಾದವನ್ನು ತೆಗೆದುಕೊಳ್ಳದೆ ಅಲ್ಲಿಯೇ ಬಿಟ್ಟದ್ದರಿಂದ ಅತಿ ದುಃಖವನ್ನು ಹೊಂದಿದನು. ಆತನ ಮಕ್ಕಳೆಲ್ಲರೂ ನಷ್ಟವಾದರು. ಆಗ ಮನೆಯಲ್ಲಿದ್ದಂಥ ಧನ ಧಾನ್ಯಾದಿ ಐಶ್ವರ್ಯವೆಲ್ಲವೂ ನಾಚಿ ಬಂದಿತು. ಹೀಗಾಗಲೂ ರಾಜನು ತನ್ನ ಮನಸ್ಸಿನಲ್ಲಿ ವಿಚಾರಿಸಿ, ನನಗೆ ಶ್ರೀ ಸತ್ಯನಾರಾಯಣನ ಪೂಜೆಯಿಂದಲೇ ಇಂತಹ ದುಃಖ ಅನುಭವಿಸಬೇಕಾಯಿತಲ್ಲದೆ, ಆದ್ದರಿಂದ ಇದರಲ್ಲಿ ಯಾವ ಸಂಶಯವೂ ಇಲ್ಲ. ಪ್ರಯುಕ್ತ ನಾನು ಯಾವ ಸ್ಥಳದಲ್ಲಿ ನಾನು ಶ್ರೀಮನ್ನಾರಾಯಣನಿಗೆ ಅವಮರ್ಯಾದೆಯನ್ನು ಮಾಡಿದೆನೋ ಆ ಸ್ಥಾನಕ್ಕೆ ಹೋಗಬೇಕೆಂದು ನಿರ್ಧರಿಸಿದನು. ಅಲ್ಲಿಯೇ ಶ್ರೀ ಸತ್ಯನಾರಾಯಣನನ್ನು ಪೂಜಿಸಿ ಆತನ ಕೃಪಾ ಆಶೀರ್ವಾದ ಪಡೆಯಬೇಕೆಂದು ಮನಮುಟ್ಟಿ ಗೊತ್ತುವಳಿ ಮಾಡಿದನು. ಮನೆಯಲ್ಲಿಯೇ ತೆರೆದೂಗಿದನು. ಕೂಡಲೇ ರಾಜನು ಅದೇ ಅರಣ್ಯದೊಳಗೆ ಹೋಗಿ ಅದೇ ಆಲದ ಬುಡಿಗೆ ಕೆಳಗೆ ಕುಳಿತು ಪೂಜೆಗೆ ಬೇಕಾಗುವ ಸಾಮಗ್ರಿಗಳೊಂದಿಗೆ ಸಂಗಡಿಗರಿಂದ ಒಯ್ದು ಅಲ್ಲಿ ಗೋಪಾಲಕರ ಗುಂಪಿನಲ್ಲಿ ತಾನೂ ಸೇರಿಕೊಂಡು ಅವರೊಡನೆ ಭಕ್ತಿಭಾವದಿಂದ ವಿಧಾನಪೂರ್ವಕ ಶ್ರೀ ಸತ್ಯನಾರಾಯಣನ ಪೂಜೆಯನ್ನು ಮಾಡಿದನು. ಕಥೆಯನ್ನು ಕೇಳಿದನು. ಆತನು ಘಟನಾ ಸ್ಥಳವನ್ನು ನೆನೆದು ತೆರೆದೂಗಿದನು. ನನಗೆ ಮೊದಲನೇ ಸ್ಥಿತಿ ಉಂಟು ಮಾಡೆಂದು ಆತಂಕದಿಂದ ಪ್ರಾರ್ಥಿಸಿದನು. ಸತ್ಯದೇವನ ಪ್ರಸಾದದಿಂದ ಆ ರಾಜನು ಪುನಃ ಐಶ್ವರ್ಯ ಮಕ್ಕಳುಗಳಿಂದ ಕೂಡಿ ಈ ಲೋಕದಲ್ಲಿ ಸುಖದಿಂದ ಇದ್ದು ಆನಂತರ ಸತ್ಯಪುರಕ್ಕೆ ಎಂದರೆ ಯಥಾಸ್ಥಿತಿ ಪರಮಂ ಮರಳಿ ಮಾನವ ಜನ್ಮಕ್ಕೆ ಬಾರದಂತಹ ಪರಮಾತ್ಮನ ಸ್ಥಾನಕ್ಕೆ ಹೋದನು. ಅರ್ಥಾತ್ ಅವರಿಗೆ ಮೋಕ್ಷವನ್ನು ಪಡೆದನು. ಶ್ರೀ ಸತ್ಯನಾರಾಯಣನ ವ್ರತಾಚರಣೆಯ ಫಲಶ್ರುತಿ. ಋಷಿಗಳಿರ ಇಂತಹ ಪರಮ ದುರ್ಬಲವಾದಂಥ ಶ್ರೀ ಸತ್ಯನಾರಾಯಣ ವ್ರತವನ್ನು ಭಕ್ತಿಪೂರ್ವಕವಾಗಿ ಯಾರು ಮಾಡುತ್ತಾರೆಯೋ ಮತ್ತು ಸರ್ವ ಸಮೃದ್ಧಿ ಈ ಫಲ ಕೊಡುವಂತಹ ಈ ಕಥೆಯನ್ನಾದರೂ ಯಾರು ಕೇಳುವರು ಅವರು ಶ್ರೀಮನ್ನಾರಾಯಣನ ಅನುಗ್ರಹ ತಕ್ಕಂತಾಗುವರು. ಧನ ಧಾನ್ಯಾದಿಗಳಿಂದ ಸಮೃದ್ಧರಾಗುವರು. ದರಿದ್ರನು ಈ ವ್ರತವನ್ನು ಮಾಡಲು ಐಶ್ವರ್ಯ ಪೂರ್ಣನಾಗುವನು. ಕಾರಾಗಿಟ್ಟಂಥವನು ಬಂದಿಯಿಂದ ಮುಕ್ತನಾಗುವನು, ಭಯದಿಂದ ಮುಕ್ತನಾಗುವನು. ಅಂಜಿದಂಥವನು ಈ ವ್ರತವನ್ನು ಮಾಡಲು ಅಂಜಿಕೆಯಿಂದ ಮುಕ್ತನಾಗುವನು. ಇದರಲ್ಲಿ ಯಾವ ಸಂಶಯವೂ ಇಲ್ಲ. ಇಷ್ಟೇ ಅಲ್ಲ, ಮನದ ಎಲ್ಲ ಬಯಕೆಗಳನ್ನು ಪರಿಪೂರ್ಣವಾಗಿ ಅಂತ್ಯದಲ್ಲಿ ಸತ್ಯಪುರಕ್ಕೆ ಹೊಂದುವನು. ಸೂತನು ಅನ್ನುತ್ತಾನೆ, ಋಷಿಗಳಿರ ಯಾವ ವ್ರತವು ಮಾಡಿದ ಮಾತ್ರದಿಂದ ಮನುಷ್ಯನು ಎಲ್ಲ ದುಃಖಗಳಿಂದ ಮುಕ್ತನಾಗುತ್ತಾನಂತ. ಈ ಶ್ರೀಮನ್ನಾರಾಯಣ ಪೂಜೆಯು ಒಳ್ಳೆ ತೀರ್ವ ಫಲ ಕೊಡುವಂತಹದ್ದಿರುತ್ತದೆ. ಈತನಿಗೆ ಕೆಲವರು ಕಾಲ ಎಂತಲೂ, ಕೆಲವರು ಸತ್ಯ ಎಂತಲೂ, ಕೆಲವರು ಈಶೆ ಎಂತಲೂ, ಇನ್ನೂ ಕೆಲವರು ಸತ್ಯದೇವ ಎಂತಲೂ, ಇನ್ನೂ ಕೆಲವರು ಶ್ರೀಮನ್ನಾರಾಯಣ ಎಂತಲೂ ಹೀಗೆ ನಾನಾ ರೂಪವನ್ನು ಧರಿಸಿ ಯಾವತ್ತೂ ಜನರ.